ವೀಕ್ಷಕರೇ, ಅಚಲು ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಸವಿತಾ ಅವರು ಆಯ್ಕೆಯಾಗಿದ್ದಾರೆ. ಇವರನ್ನು ನಮ್ಮ ಪ್ರತಿನಿಧಿ ನೇರ ಸಂಪರ್ಕದಲ್ಲಿ ಮಾತನಾಡಿಸುತ್ತಿದ್ದಾರೆ. ಬನ್ನಿ, ಏನು ಹೇಳಿದ್ದಾರೆ ಕೇಳೋಣ.
ಹ್ಞೂ ನನ್ನ ಹೆಸರು ಸವಿತಾ ಅಂತ. ನಾನು ನಾಲ್ಕು ವರ್ಷದಿಂದ ಅಚ್ಚಲು ಗ್ರಾಮ ಪಂಚಾಯತಿಲಿ ಸದಸ್ಯರಾಗಿ ಕೆಲಸ ಮಾಡ್ತಾಯಿದ್ದೀನಿ. ಇವಾಗ ನೂತನವಾಗಿ ಅಧ್ಯಕ್ಷರಾಗಿ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರುಗಳು ಮತ್ತು ಮುಖಂಡರುಗಳೆಲ್ಲ ಸೇರಿ ನನ್ನ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಅವ್ರುಗಳಿಗೆಲ್ರಿಗೂ ನನ್ನ ಅಭಿನಂದನೆಗಳು.
ಮೇಡಮ್, ನಿಮ್ಮ ನಾಲ್ಕು ವರ್ಷ ಅವಧಿನಲ್ಲಿ ಏನೇನು ಕೆಲಸ ಮಾಡಿಸಿದ್ದೀರಾ ಮೇಡಮ್ ನಿಮ್ಮ ಪಂಚಾಯತ್ನಲ್ಲಿ?
ಪಂಚಾಯತಿಲಿ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಿ, ಅನುಕೂಲ ಮಾಡಿಕೊಟ್ಟಿದ್ದೀವಿ. ಮತ್ತು ನಮ್ಮೂರಲ್ಲಿ ಸ್ಕೂಲ್ ಮನೆ ಅಭಿವೃದ್ಧಿ ಮಾಡಿದ್ದೀವಿ. ಎಲ್ಲ ಹಂಚೆಲ್ಲ ಇದಾಗ್ಬಿಟ್ಟಿತ್ತು, ಅದನ್ನೆಲ್ಲ ರೆಡಿ ಮಾಡಿಸಿ ಅಲ್ಲಿ ಶೌಚಾಲಯಗಳ ವ್ಯವಸ್ಥೆ ಮಾಡಿದ್ದೀವಿ. ಮತ್ತು ವೀರ್ಯಗೊಂದಡಿಲಿ ಕುಡಿಯೋ ನೀರು ವ್ಯವಸ್ಥೆ, ಮೋಟ್ರು ಎಲ್ಲ ಕೆಟ್ಟೋಗಿರೋದೆಲ್ಲ ಅದನ್ನೆಲ್ಲ ರೆಡಿ ಮಾಡಿಸ್ಕೊಟ್ಟು ಅವ್ರಿಗೆ ನೀರಿನ ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಿ. ಡ್ರೈನ್ಗಳು ರೆಡಿ ಮಾಡಿಸಿದ್ದೀವಿ, ಕ್ಲೀನ್ ಮಾಡಿಸಿ ಎಲ್ಲ ಮಾಡಿದ್ದೀವಿ.
ಮೂಲಭೂತವಾಗಿ ನಿಮ್ಮ ಏನಾದರೂ ಸಮಸ್ಯೆ ಇದೆ ಮೇಡಮ್ ನಿಮ್ಮ ಗ್ರಾಮದಲ್ಲಿ?
ನಮ್ಮ ಗ್ರಾಮದಲ್ಲಿ ಏನೂ ಸಮಸ್ಯೆ ಇಲ್ಲ,
ಏನಿಲ್ಲ ಬಿಡು.
ಏನು ಸಮಸ್ಯೆ ಇಲ್ಲ.
ಏನೂ ಸಮಸ್ಯೆ ಇಲ್ಲ.
ರೋಡ್ ಆಯ್ತಾ ಅದೇ ರೋಡ್ ಸಮಸ್ಯೆ ಇತ್ತು, ರೋಡ್ ಆಯ್ತಾ ಅದೇ ಹೇಳ್ಬಿಡು ಅದನ್ನು.
ನೀರು, ಕುಡಿಯೋ ನೀರಿನ ಘಟಕ, ಕುಡಿಯೋ ನೀರಿನ ಘಟಕ
ಕುಡಿಯೋ ನೀರಿನ ಘಟಕ ಇದೆ
ಇದು ಇದೆಯಾ?
ಇಲ್ಲ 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 ಇಲ್ಲ.
ಇದೆ.
ಏ ಹೊಸ ಇದು ಫಿಲ್ಟ್ರ್ ನೀರು ಅಂತ ಹೇಳ್ತಾರೆ ಅವರು, ಇಲ್ಲ
ಹಾಂ, ಇಲ್ಲ ಇಲ್ಲ.
ಹಾಂ, ಮುಂದೆ ಏನಾದರೂ ಮಾಡಿಸ್ಬೇಕು ಅಂತ ಐಡಿಯಾ ಇದೆಯಾ?
ಮಾಡಿಸ್ಬೇಕು ಫಿಲ್ಟ್ರ್ ನೀರಿಂದ.
ಮಾಡಿಸ್ತೀವಿ ರೀ, ಮಾಡಿಸ್ಬೇಕು.
ಹ್ಞೂ ಹ್ಞೂ ಆಮೇಲೆ ನಿಮ್ಮ ಪಿ ಡಿ ಒ ಅವ್ರು ಹೆಂಗೆ ಸ್ಪಂದಿಸ್ತಾರಾ ಯಾವುದೇ ಕೆಲಸ ಕಾರ್ಯಕ್ಕೆಲ್ಲ?
ಹಾಂ, ಸ್ಪಂದಿಸ್ ಹಾಂ ಸ್ಪಂದಿಸ್ತಾರೆ.
ಹ್ಞೂ, ಮತ್ತೇನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಎಮ್ ಎಲ್ ಎ ಬಗ್ಗೆ ಏನಾದ್ರು ಮಾತಾಡ್ತೀರಾ?
ಏನಿಲ್ಲ.
ಓಕೆ.